Hey guys, welcome back to new video. So ಇವತ್ತಿನ ವಿಡಿಯೋದಲ್ಲಿ ನಾವು ಆಡ್ತಾ ಇದೀವಿ Squid Game but in Roblox. But ಇವತ್ತು ನಮ್ಮ ಜೊತೆ ಆಡ್ತಾ ಇರೋರು ಒನ್ ಆ್ಯಂಡ್ ಓನ್ಲಿ ಚಿನ್ನಿ. ಸೊ ಇವತ್ತು Gameplay ಸಖತ್ತಾಗಿರುತ್ತೆ, ಫುಲ್ ವಿಡಿಯೋ ನೋಡಿ. ವಿತೌಟ್ ವೇಸ್ಟಿಂಗ್ ಟೈಮ್ ಗೇಮ್ನ ಶುರು ಮಾಡುವ, ಬೇಗ ಬನ್ನಿ. ಸೊ ಗೈಸ್, ಗೇಮ್ ಒಳಗಡೆ ಬಂದಿದ್ದೀವಿ. ಇಲ್ಲೇ ಇದಾನಲ್ಲ ಮನೋಜುವೆ. ಏಯ್ ಎಲ್ಲ ಸಿಸಿಯಲ್, ಏಯ್ ಏಯ್ ಬನ್ನಿ ಇವಾಗ ಬೇಗ ಗೇಮ್ ಒಳಗವ.
Hi guys, hi hi.
50 ಜನ ಅಷ್ಟೇ ಹೋಗೋಕ್ಕಾಗೋದು. ಏಯ್ ಬಾರ ಚಿನ್ನೆ, ಎಲ್ಲಿ ಕಾಣ್ತಾನೆ ಇಲ್ವಲ್ಲ ಗುರು ಇವನು?
ಬಂದೆ ಬಂದೆ ಬಂದೆ. ಇಲ್ಲಿ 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 ಕೊನೆಯಲ್ಲಿ, ಇಲ್ಲಿ ಕೊನೆಯಲ್ಲಿ,
ಎಲ್ಲಿ ಎಲ್ಲಿ ಎಲ್ಲಿ? ಓ ಇಲ್ಲೇ ಇದೆಯಲ್ಲ. ಶುರು ಆಗ್ತಾ ಇದೆ ಇವಾಗ. 3 seconds. Come on guys, teleport ಆಗಿದ್ದೀವಿ ಇವಾಗ. ಓಕೆ, ಎಲ್ಲಪ್ಪ ಇದ್ದೀವಿ ನಾವು? ರೂಮಿಂದ ಎಂಟ್ರಿ ಆಗ್ತಿದೆ ಗುರು ಇವಾಗ. ಸೈಕ್ ಆಗಿದೆ ಒಂಥರ, ರಿಯಲ್ squid game ಥರನೇ ಇದೆ ಅಲ್ವೇನಾ? ಮ್ಯೂಸಿಕ್ಕು ಸೈಕ್ ಆಗೈತೆ. ಎಲ್ಲಿ ಎಲ್ಲಿದೆಯಾ? ಯಾವ ಕಡೆ ಇದೆಯಾ?
ಇಲ್ಲಿ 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 ಎಲ್ಲಿದ್ಯಾ ನೀನು?
ಯಾವ ಕಡೆ? ನಾನು ಈ ಕಡೆ ಇದ್ದೀನಿ. ಕೊನೆಯಲ್ಲಿ ನೋಡಿಲ್ಲ, ನಿಂದೇನೆ ಇದೆಯಾ?
ಇಲ್ಲಿ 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 ನೀನು ಹಿಂದೆನೆ.
ಓ ಇಲ್ಲೇ ಇದೆಯಲ್ಲ, ಬಾ ಬಾ ಬಾ.
ಓಯ್, ಸ್ಟಾರ್ಟ್ ಆಗಿ.
ಸ್ಟಾರ್ಟ್ ಆಯ್ತಲ್ಲ. 4 3 2 1. First game red light green light ಇರ್ಬೋದಲ್ವಾ? ಇದೆ ಅಲ್ವಾ ಅದು? ಸೊ ಗೈಸ್, ಫಸ್ಟ್ ಗೇಮ್ ಒಳಗೆ ಬಂದಿದ್ದೀವಿ, ರೆಡ್ ಲೈಟ್ ಗ್ರೀನ್ ಲೈಟ್ ಒಳಗಡೆ. ಸೈಕ್ ಆಗಿರುತ್ತೆ ಇದು ಮಾತ್ರ. ಏ ಸಖತ್ತಾಗಿ ಕಾಣ್ತಿದೆ ಗುರು. ನನ್ನ ನಂಬರ್ ಕೊಟ್ಟಿದ್ದಾರೆ 407. ಉಯ್ ಹುಡು ಹುಡು ಹುಡು.
ಓ, ಎಲ್ಲಿದ್ಯಾ ಭಯ್ಯ?
ನೀನು ಯಾವ ಕಡೆ ಇದೆಯಾ?
ನಾನು ನಿನ್ಕಿಂತ ಮುಂದೆ ಇದ್ದೀನಿ
ಓದ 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 ಓದ. ಉಡು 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 ಉಡು.
ಅಣ್ಣ. ಮೂವ್ ಆಗ್ಬಿಟ್ಟೆ.
ಗಾನು
ಎಲಿಮಿನೇಟೆಡ್.
ನನ್ನ ತಮ್ಮ ಮೊದಲನೇ ರೌಂಡಲ್ಲೇ ಔಟ್ ಆಗ್ಬಿಟ್ಟನು ಗುರು.
ಶಿಟ್.
ನಾನೇ ಲಾಸ್ಟ್ ಇರೋದು. ಓಡು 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 ಓಡು. ಓ ಲಾಸ್ಟ್ ಮೂಮೆಂಟ್, ಲಾಸ್ಟ್ ಮೂಮೆಂಟ್. ನನ್ನ ತಮ್ಮನೇ ಹೋಗ್ಬಿಟ್ಟವನೇ ಗುರು. ಚೂರು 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 ಎಲ್ಲ ಬಿದ್ದೋಯ್ತಾರೆ ಬಡತವ. ಕಮಾನ್ ಓಡ
ಜಂಪ್ ಮಾಡ್ಕೊಂಡು ಹೋಗು ಬೇಗ.
ಶಿಷ್ಯ, ಇರೋದೇ 21 ಸೆಕೆಂಡು. ಓಡ್ ಓಡು ಓಡ್ ಓಡು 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 ಓಡು.
ಜಂಪ್ ಜಂಪ್ ಜಂಪ್.
ಕಾಮಾನ್ ಗಾಯ್ಸ್, ಕಂಪ್ಲೀಟ್ ಮಾಡಿದ್ದೀವಿ. ನನ್ನ ತಮ್ಮನ ಔಟ್ ಆಗ್ಬಿಟ್ಟವನ ಆಚೆ. ಗುಬ್ಬಾಲ್ ಆದರೆ ಗುಬಾಲ್ ಅವರು. ಹೆಂಗೆ one and only piece. Come on boy, next ರೌಂಡಿಗೆ select ಆಗಿಬಿಟ್ಟಿದೀವಿ guys ಈಗ. ಓಹ್, ಪ್ರೈಸ್ ಪುಲ್ ತುಂಬ್ತಾ ಇದೆಯಲ್ಲ, ಕಮಾನ್ ಹಿಂಗೆ ತುಂಬಲಿ ಪ್ರೈಸ್ ಪುಲ್. ನೆಕ್ಸ್ಟ್ ರೌಂಡ್ ಶುರು ಆಗಕ್ಕೆ ಇನ್ನು 9 ಸೆಕೆಂಡ್ ಇದೆ. ಇದ್ಯಾವುದೋ ಹೊಸ ಗೇಮ್ ಅಂಗಡಿ ಬಂದ್ರಲ್ಲಪ್ಪ, ಎಲ್ಲಿ ಕರ್ಕೊ ಬಂದ್ರಪ್ಪ ಇವರು? ಯಾವ್ದಾದ್ರು ಒಂದು ಬಾಕ್ಸ್ ಸೆಲೆಕ್ಟ್ ಮಾಡೋಕೆ ಹೇಳ್ತಾ ಇದ್ದಾರಲ್ಲ. ಸೊ ಎರಡನೇ ಬಾಕ್ಸ್, ಅಯ್ಯೋ ತಗೋ, ಅದೇ ಬಿತ್ತು ನನಗೆ. ಇದು one of the toughest guys. ಇದು ಹುಷಾರಾಗಿ ಮಾಡ್ಬೇಕು ಗುರು ಇದು, ಇಲ್ಲ ಅಂದರೆ ಕಮಾನ್ ಚೂರೇನಾದ್ರು ಕ್ರ್ಯಾಕ್ ಆಯಿತು ಅಂದರೂ ಮುಗೀತು ನಮ್ಮ ಕತೆ. ನಮ್ಮನ್ನೇ ಇಲ್ಲೇ ಎಲಿಮಿನೇಟ್ ಮಾಡಿಬಿಡ್ತಾರೆ. ಅಯ್ಯೋ ಹುಷಾರು ಹುಷಾರು, ಏ ಹುಷಾರು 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 ಹುಷಾರು.
ಇನ್ನು 1 ಮಿನಿಟ್ ಇದೆ, ಬೇಗ.
ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ.
ಹುಷಾರು ಹುಷಾರು, ನಾವೇ ಗೆಲ್ಬೇಕು, ಅದು ನೀನ್ ಗೆಲ್ಬೇಕು.
ಮಾಡವಾಗೆಲ್ಲವಾಗೆಲ್ಲ. ಕಮಾನ್ ಗೈಸ್, ಕಮಾನ್.
ಓ,
ಆಯ್ತು ನಮ್ದು ಇವಾಗ, ಇದು ಮುಗ್ದೀತು ಫುಲ್. ಏಯ್ ಶಿಷ್ಯ, ಏನ ಮಾಡ್ತೀಯ ನಂಗೆ ಇವಾಗ? ಸರ್ ನಮಸ್ಕಾರ ಸರ್. ಓಹ್ ಬನ್ನಿ, ಜಾರು ಬಂಡೆ ಮೇಲಾರ ಹೋಗಾಡವ. ಏ ಹಿಂದೆಯಿಂದ ಹೋಗವ, ಹಿಂದೆಯಿಂದ ಹೋಗವ ತಡ್ರಿ, ಹಿಂದೆಯಿಂದ ಹೋಗವ, ಹಿಂದೆಯಿಂದ ಹೋಗಿ ಬಿಡವ, ಇಲ್ಲಿಂದ ಬಿಡವ. ಸಖತ್ತಾಗಿದೆ ಗುರು ಇಲ್ಲಿ. ವೆಂಗ ವೆಂಗ ವೋಸಸ್. ಏಯ್ ಬಿಡ್ರ ಬೇಗ ಲೇ, ನಮ್ದಾಯ್ತು. ನಾವು ಮೂರನೇದು ಅಥವಾ ನಾಲ್ಕನೇ ಸೆಲೆಕ್ಟ್ ಮಾಡಬೇಕಿತ್ತು, ಈಸಿ ಇರೋದಲ್ವಾ?
ಹೌದು, ಟ್ರಯಾಂಗಲ್ ಸ್ವಲ್ಪ ಕಷ್ಟ ಇರ್ಬೋದು, ಆದರೆ ಸರ್ಕಲ್ ತುಂಬ ಈಸಿ.
ಸೊ ಗೈಸ್ ಥರ್ಡ್ ರೌಂಡಿಗೆ ಸೆಲೆಕ್ಟ್ ಆಗಿಬಿಟ್ಟಿದ್ದೀವಿ ಇವಾಗ. ಇವಾಗ ಇಲ್ಲಿ ಪ್ರೈಸ್ ಪೂಲ್ ಆ್ಯಡ್ ಆಗ್ತಾ ಇದೆಯಲ್ಲ ನೋಡಿ ಇಲ್ಲಿ ಮೇಲೆ. ಕಮಾನ್, ಈ ಫುಲ್ ದುಡ್ಡು ನಾವೇ ಎತ್ಕೊಂಡು ಹೋಗವ ಗೈಸ್, ಈ ಫುಲ್ ದುಡ್ಡು. ಸೊ ಇನ್ನೇನು 10 10 ಪ್ಲೇಯರ್ ಸೆಲೆಕ್ಟ್ ಆಗಿರೋದು. ಬೇಗ ಬನ್ನಿ ಲಿಫ್ಟ್ಗೆ, ಕಮಾನ್. ಸೊ ನೋಡಿ ಗೈಸ್ ಥರ್ಡ್ ರೌಂಡ್ ಹೆಂಗಿದೆ ಅಂತ, ಸೈಕ್ ಇದೆ ಮಾತ್ರ. ಕಮಾನ್, ಟಕ ಟಕ್ ಅಂತ ಓಡವ ಗುರು ಅಲ್ಲಿಗೆ. 3 2 1 ಗೋ. ನಡಿ ಗುರು, ನೋಡಿ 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 ನೋಡಿ. ಮೊದಲನೇ ಗೇಮ್ ಅದು ನಮಗೆ. ವಾ ಲಟ್ಟು, ಓಕೆ ಕಂಪ್ಲೀಟ್ ಆಯ್ತು ನಮ್ಮದು, ಕಂಪ್ಲೀಟ್ ಆಯಿತು. ಪೇಪರ್ ದಬಾಕೋದು. ಸೆಕೆಂಡ್ ರೌಂಡ್ ಬಂದಿದ್ದೀವಿ ನೋಡಿ. ಈಗ ಇಲ್ಲಿಗೆ ಹೊಡೆಯೋದು ನೋಡಿ ಟಕ ಟಕ್ ಅಂತ. ಇದು ಕಾಮಾನ್ ಗುರು, ಕಂಪ್ಲೀಟ್ ಆಯಿತು. ಇದು ಆಯಿತು ನಮ್ಮದು. ಏನು ಈಸಿ ಗುರು ಇದು. ಇವೆಲ್ಲ ನಮಗೆ ಗೊತ್ತು, ಮಾಡ್ತೀವಿ ನಾವು. ಇವಾಗ ಎಸ್ ಹಿಡಿಬೇಕು. ಕಮಾನ್, ಇದು ಆಯಿತು, ಇದು ಆಯಿತು, ಇದು ಆಯಿತು, ಇದು ಆಯಿತು. ಕಮಾನ್ ಗುರು, ಇಲ್ಲಿಗೆ ಕಂಪ್ಲೀಟ್ ಮಾಡಾಯ್ತು ನಾವು ಇವಾಗ. ಕಮಾನ್ ಬಿಟ್ಟಿದ್ದೀವಿ ಇವಾಗ. ನೋಡವ ತಡ್ರಿ, ನೋಡವ ಎಷ್ಟು ಸೆಕೆಂಡ್ ಆಗುತ್ತೆ ಅಂತ. ಕಂಪ್ಲೀಟ್ ಆಯ್ತು ಇದುವೆ. ನಡ್ರಿ ಇವಾಗ ಐದನೇ game. Come on come on come on come on. ಇದು ಕಂಪ್ಲೀಟ್ ಆಯ್ತು ಗುರು. ಫಸ್ಟ್ ಒನ್ ಟು ಕಂಪ್ಲೀಟ್ ಗುರು. ಇಲ್ಲಿ ನಾವೇ ಫಸ್ಟ್ ಒನ್ನು. ಇಲ್ಲಿ ಫುಲ್ ಕಂಪ್ಲೀಟ್ ಮಾಡಿದ್ರೆ ನಾವು. ಸೈಕ್ ಇದೆ ಮಾತ್ರ. ಹೆಂಗೆ ಸೈಕಾಗಿ ಕಂಪ್ಲೀಟ್ ಮಾಡಿದ್ದೀವಿ. ಇಲ್ಲಿ ಎಲ್ಲರಿಗಿಂತ ಮುಂಚೆ ನಾವೇ ಕಂಪ್ಲೀಟ್ ಮಾಡಿದ್ದು. ಅದು ವಿತಿನ್ 1 ಮಿನಿಟ್ ಒಳಗಡೆ ಕಂಪ್ಲೀಟ್ ಮಾಡಿದ್ದೀವಿ. ಚಿನ್ನಿ ಎಲ್ಲಿಗೆ ಹೋಗ್ಬಿಟ್ಟೆ?
ನಾನು ಎಲಿಮಿನೇಟ್ ಆಗ್ಬಿಟ್ಟೆ.
ಪರವಾಗಿಲ್ಲ ಬಿಡು. ಅದೇ ಖುಷಿಗೆ ಒಂದು ಬಿಸ್ಕೆಟ್ ತಿನ್ಕೊಳ್ಳವ. ಈ ಶಿಷ್ಯ ಮಾಡ್ತಾನೆ ಅವ್ನು ಇನ್ನುವೆ. ಲೋ ಹೊಡಿಲ್ಲ, ಮುಂದಕ್ಕೆ ಹೋಗೋ, ಹೋಗ ಬೇಗ. ಇವ್ರು ಹೋಯ್ತಾನೆ ಇಲ್ಲ, ಇವನಂತೂ ಬಿಡ್ತಾನೆ ಇಲ್ಲ ಬುಗ್ರಿನ. ಇವ್ನು ನೋಡವ ಕಾಕೆ ಎಷ್ಟು ಹೊಡಿತಾನೆ ಅಂತ. ಇವಂದು ಬಿದ್ದೋಯ್ತು ದಬಾಕೋತು. 12 ಸೆಕೆಂಡ್ ಐತೆ ಗುರು ಅಷ್ಟೇ, ಇನ್ನು ಬಾಕಿ ಇರೋದು. 10 9 8 7 6 5 4 3 2 1 ಗಾನ್, ಮುಗೀತು, ಕಂಪ್ಲೀಟ್. ಸೊ ಇವಾಗ ಫೋರ್ತ್ ರೌಂಡ್ ಬಂದಿದ್ದೀವಿ ಇವಾಗ. ಕಮಾನ್ ಗಾಯ್ಸ್. ಏನು ಇಲ್ಲಿ ಮಲಗ್ಬಿಟ್ಟವ್ರೆ? ವಾ, ಇಲ್ಲಿ ದಬಾಕೊಂಡಿರೋರು ಇಲ್ಲೆಲ್ಲವ್ರೆ ನಮ್ಮ ಚಿನ್ನಿ. ಚಿನ್ನಿ ಎಲ್ಲಪ್ಪ ಇದೆಯಾ? ಸೊ ಗೈಸ್ ಇನ್ನೊಂದು ರೌಂಡ್ ಶುರು ಆಗ್ತಿದೆ ಇವಾಗ. ಇನ್ನೇನು ನಮ್ಮ ಹತ್ರ ಇರೋದೇ 4 ಸೆಕೆಂಡ್. ನಡೆ ಲಿಫ್ಟ್ ಕಡೆ ಪಟ್ಟಂತ. ನಾಲ್ಕನೇ ರೌಂಡ್ಗೆ ಇರೋದೇ 4 ಜನ ಗುರು ಇವಾಗ ನಮ್ಮ ಹತ್ರ. ಇದು ಸಿಕ್ಕಾಪಟ್ಟೆ ಟಫ್ ಆಗುತ್ತೆ. ಗುಡು ಗುಂಗುಡೆ ಗುಡು ಗುಡುಂದಡೆ. ಕಮಾನ್. ಇವಾಗ ಯಾವ ಡೋರ್ ತೆಗಿತಾರೆ ಆ ಡೋರ್ ಒಳಗಡೆ ಹೋಗ್ಬೇಕು ಗುರು ನಾವು ಫಸ್ಟ್. ಇವಾಗ 11 ಸೆಕೆಂಡ್ ಇದೆ. ಸೊ ಇವಾಗ 2 ಗ್ರೂಪಲ್ಲಿ ಹೋಗ್ಬೇಕು ಅನ್ಸುತ್ತೆ. ಯಾವ್ದು ಯಾವ್ದು ಯಾವ್ದು? ಬರ್ರಿ ಬರ್ರಿ ಬರ್ರಿ, ಬರ್ರೋ ಬಾರೋ.
ಮುಗೀತು ಮುಗೀತು ಗುರು. 3 ಜನ ಬರಲಿಲ್ಲ ಕಣ. ತರಿಕೆ 3 ಜನ ಬರಲಿಲ್ಲ ಗೈಸ್, ನಾವು ಅದಕ್ಕೆ ಎಲಿಮಿನೇಟ್ ಆಗಿಬಿಟ್ಟಿದ್ದೀವಿ. ಸೊ ನಮ್ಗೆ ಯಾರೂ ಸಿಗಲೇ ಇಲ್ಲ. ಬಟ್ ನೋ ವರೀಸ್, ಇನ್ನೊಂದು ಗೇಮ್ ಆಡವ. ಇನ್ನೊಂದು ಗೇಮಲ್ಲಿ ನಮ್ಮ ತಮ್ಮನ ಜೊತೆನೂ ಆಡವ ನೀಟಾಗಿ. ಏಯ್ ಈ ಸತಿ ನೀಟಾಗಿ ಆಡೋ, ಈ ಸತಿ ನೀಟಾಗಿ ಆಡೋ. ಎಲ್ಲಿದ್ಯಾ? ಬಾ ಪಟ್ಟಂತ ಬಾ.
ನೋಡಿ,
ಸೊ ಇನ್ನೊಂದು ಗೇಮ್ ಆಡೋ ಎಂಟ್ರಿ ಕೊಟ್ಟಿದ್ದೀವಿ ಇವಾಗ.
ಈ ಸತಿ ಮಾತ್ರ ನಾವೇ.
ಈ ಸತಿ ಮಾತ್ರ ಗೆಲ್ಲವ, ಏನಂತೀಯ?
ಹೌದು, ಕೊನೆಯಲ್ಲಿ ನಮ್ಮಿಬ್ರು ಮಧ್ಯಾಹ್ನ ಫೈಟ್ ಬರೋದು.
ನೋಡವ ನೋಡದ, ನೀನು ಗೆಲ್ತೀಯ ನಾನು ಗೆಲ್ತೀನ ಅಂತ. ಲವ್ ಎಲ್ಲೋ ಇದೆಯಾ?
ಇಲ್ಲೇ ಇದ್ದೇನೆ, ಇಲ್ಲೇ ಇದ್ದೇನೆ, ನಿನ್ನ ಪಕ್ಕದಲ್ಲೇ. ನೋಡಿ, ಮೆಸೇಜ್ ಹಾಕ್ತಿದ್ದೀನಲ್ಲ, ಹಾಯ್ ಕ್ರೇಜಿ ಅಂತ.
ಇದೆಯಲ್ಲ, ಬಾ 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 ಬಾ. ಕಮಾನ್ ಗಾಯ್ಸ್, ನಮ್ಮ ಹೆಸರು ಇಲ್ಲೇ ಎಲ್ಲೋ ಇರಬೇಕಲ್ಲ. ನಮ್ದು ಎಷ್ಟನೇ ನಂಬರು? ಹ್ಞೂ ಇಲ್ಲಿ 325 ನಮ್ಮದೇ ನಂಬರು. ಕಮಾನ್. ಸೊ ಇವಾಗ ವಾಪಸ್ ಫಸ್ಟಿಂದ ಅದೇ ಥರ ಮಾಡ್ಬೇಕು ಇವಾಗ ನಾವು. ಕಮಾನ್, 10 ಸೆಕೆಂಡ್ಸ್ ಇದೆ ಇವಾಗ. ಲಿಫ್ಟ್ ಓಪನ್ ಆಗುತ್ತೆ, ಎಲ್ಲ ಆಚೆಗೆ ಹೋಗ್ಬೇಕು ಇವಾಗ. ಅದು ಒಂದೇ ಗುರು ಕಷ್ಟದ್ದು, ರೂಮ್ ಒಳಗಡೆ ಹೋಗೋದು. ಸೈಕಿತ್ತು ಆಟ ಗೇಮ್ ಮಾತ್ರ ಅಲ್ವಾ?
ಸಖತ್ತಾಗಿತ್ತು.
ಸೊ ಬತ್ತವ್ರಲ್ಲ ಗುರು ಇವರು ಲಿಫ್ಟಿಂದ ಕರ್ಕೊಂಡು ಹೋಗೋಕ್ಕೆ. ಕಮಾನ್ ಗೈಸ್, ಬಂದಿದ್ದೀವಿ ಇವಾಗ. ಮತ್ತೆ ಇದೇ game, but red light green light. ಇದರಲ್ಲಿ ಇವಾಗ ಫಾಸ್ಟಾಗಿ ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು ನಾವು ಇವಾಗ. 29 ಪ್ಲೇಯರ್ಸ್ ಇದ್ದಾರೆ. ಏಯ್ ಈ ಸತಿ ಹುಷಾರಾಗಿ ಬರ ಮನೋಜ್.
ಓಕೆ, ಇಲ್ಲೇ
ಎಲ್ಲಿದ್ಯಾ? ಎಲ್ಲಿ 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 ಬಂದ ಆಚೆ? ಈ ಕಡೆ ಕಾರ್ನರ್ಗೆ ಬಾ.
ಇದ್ರಲ್ಲಿ
ಏಯ್ ಬರ ಇಲ್ಲಿ, ಈ ಕಡೆ ಬಾ, ನಾನು ನಿನ್ನ ಒಟ್ಟಿಗೆ ಹೋಗವ. ಕಮಾನ್ ನಿಂತ್ಕೋ. ಹೊಡಿತವ್ರೆ ಅಲ್ಲಿ ನೋಡಲ್ಲಿ, ಬೀಳ್ಸೇಬಿಟ್ಟ ಅವನು. ಓಡು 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 ಓಡು.
ನಾನು ನಿನ್ಗಿಂತ ಮುಂದೆ ಇದ್ದೀನಿ.
ಪರವಾಗಿಲ್ಲ ಬಾ, ಹೋಗ್ಬಿಟ್ಯಾ ಆಮೇಲೆ ಓದ್ಸಿದ ಥರ ಹೋಗ್ಬಿಟ್ಯಾ.
ಹೋ ಹೋ,
ಕಮಾನ್, ಓಡು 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 ಓಡು. ಓದಾ? ಓ ಹೋಗಿಲ್ಲ,
ಇಲ್ಲ ಇಲ್ಲ, ಹೋಗಿಲ್ಲ ಹೋಗಿಲ್ಲ. ಬಂದೆ ಅಪ್ಪ, ಒಳಗಡೆ ಬಂದೆ.
ಒಳಗಡೆ ಹೋಗ್ಬಿಟ್ಟೇನೋ, ಇಷ್ಟು ಬೇಗ ಹೋಗ್ಬಿಟ್ಟಲ್ಲೋ.
ಇಲ್ಲೇ ಇದೆಯಲ್ಲ, ಕ್ರೇಜಿ ಇದೆಯಲ್ಲ, ಬಾ, ಎಂಟ್ರಾಗ ಹೋಗು.
ಕಮಾನ್ ಕಮಾನ್, ಗೆದ್ಬಿಟ್ವಿ ಈ ಸತಿ. ಈ ಸತಿ ಬಂದ್ಬಿಟ್ವಿ, ಇಬ್ಬರು ಬಂದ್ಬಿಟ್ವಿ.
ಇಬ್ರು ಸಕ್ಸಸ್ಫುಲ್ ಆಗಿ ಒಳಗಡೆ.
ನೋಡವ ನೆಕ್ಸ್ಟ್ ರೌಂಡ್ ಯಾರು ಬರ್ತೀವಿ ಅಂತ, ನೆಕ್ಸ್ಟ್ ರೌಂಡ್ ಯಾರು ಫಸ್ಟ್ ಕಂಪ್ಲೀಟ್ ಮಾಡ್ತೀವಿ ಅಂತ. 16 ಸೆಕೆಂಡ್ಸ್ ಇದೆ ಗುರು. ಅವ್ನು ನೋಡಲ್ಲಿ ಇನ್ನೂ ಅಲ್ಲೇ ಅವನೇ ಉಡಾಯಿಸ್ತಾರೆ ಅನ್ಸುತ್ತೆ ಅವ್ರನ್ನ. ಬರ್ರೋ ಥೋ, ಬಿದೋದ ಅಲ್ಲೇ ಎಲ್ಲ ಬಿದೋದ ಬಿದೋದ ಅವನು ನೋಡಲ್ಲಿ ಬಿದೋದ ಅವನು.
ಓ, ಲಾಸ್ಟ್ 1 ಸೆಕೆಂಡಲ್ಲಿ ಕ್ವಾಲಿಫೈ ಆದ.
ಪರವಾಗಿಲ್ಲ, ಅವ್ನು ಬಿದ್ದೆ ಹೋದ ಪಾಪ ಅವನು. ಜುಗ್ಗದು ಗುಂಗು ಜುಂಗ್ ಜುಗ್ಗುದು ಗುಂಗು ಜುಂಗ್. ಕಮಾನ್ ಗಾಯ್ಸ್, ದುಡ್ಡು ತುಂಬ್ತಾ ಇದೆ.
ಪ್ರೈಸ್ ಪೂಲ್
ಏನನ್ಸುತ್ತೆ? ಯಾರು ಗೆಲ್ಲೋದು ಇದನ್ನ? ಯಾರು ಗೆಲ್ಲೋದು ಇದನ್ನ? ಆ
ಅಫ್ಕೋರ್ಸ್ ನಾನೇ.
ಕನ್ಸಲ್ಲೇ ನಾನಿದಿರುವಾಗ ನೀನೇ ಹಂಗೆ ಗೆಲ್ತೀಯ?
ನೋಡೋಣ.
ಕಮಾನ್ ಗಾಯ್ಸ್, 2 ಸೆಕೆಂಡ್ಸ್ ಇದೆ ನೆಕ್ಸ್ಟ್ ಗೇಮ್ಗೆ. ವಾಪಸ್ ಅದೇ ಗೇಮು, ನೀಟಾಗಿ ಆಡ್ಬೇಕು ಈ ಸತಿ ಮಾತ್ರ. ಟಂಗ್ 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 ಬತ್ತಾವ್ರೆ ಸಿಸಿ ಅಂದರು. ಬನ್ನಿ ಬನ್ನಿ. ಸೊ ಈ ಸತಿನೂ ಟೂನೇ ತಗೊಳವ. ಥೋ ತರೀಕೆ, ಈ ಸತಿ ಸ್ಟಾರ್ ಸಿಗ್ತಾ, ಹೊಸತಿ ಅಂಬ್ರೆಲಾ ಸಿಕ್ಕಿದ್ದು ಬಿಡುಗರು. ಹೋಸತಿಗಿಂತ ಈಸಿ ಐತೆ, ಬಟ್ ಆದರೆ ಇದು ಇನ್ನೂ ಟಫ್ ಇದೆ, ಹುಷಾರಾಗಿ ಮಾಡ್ಬೇಕು ಗುರು ಇದು.
ನನಗೆ ಸರ್ಕಲ್ ಸಿಕ್ತು.
ಕಾಮಾನು ನಿನಗೆ ಈಸಿದು. ಈಗ ಹುಷಾರಾಗಿ ಹೋಗವ ಇಲ್ಲಿಗೆ. ಅಲ್ಲಾಡ್ಸ್ಬೇಡ ಕಣ ಕೈಲ, ಪಕ್ಕದಲ್ಲೇ ಹೊಡೆದ್ಬಿಟ್ನಲ್ಲ, ಸ್ವಲ್ಪ ಭಯನೇ ಆಗೋಯ್ತು. ಯಪ್ಪ, ಏನು ಇಷ್ಟು ಜನ ಹೋಗ್ಬಿಟ್ರ ಒಂದೇ ಸತಿ? ನೀನು ಹೋಗ್ಬಿಟ್ಟ ಇದೀಯಾ?
ಇಲ್ಲ ಇಲ್ಲ, ಇದ್ದೀನಿ. ಏ, ಎಲಿಮಿನೇಟೆಡ್.
ಸರ್ಕಲು ಮಾಡೋಕ್ಕಾಗಲಿಲ್ಲ ಭೂದೇವಿ ಕೈಲಿ.
ಯಾರೋ ಬಂದು ತಳ್ದ.
ನಮ್ಗೆ ಯಾರು ತಳ್ತಾ ಇಲ್ವಲ್ಲ. ಎಷ್ಟು ಸೆಕೆಂಡ್ಸ್ ಇದೆ ಇನ್ನು?
ಇನ್ನು 43 ಸೆಕೆಂಡ್ಸ್ ಇದೆ.
43 ಸೆಕೆಂಡ್ಸ್ ಆಯ್ತಾ? ಕಮಾನ್ ಮುಗ್ಸದ. ಕಮಾನ್ ಗೈಸ್, ಮುಗಿಸಿದೀವಿ. ವಾಪಸ್ ಚಿನ್ನಿ ಎಲಿಮಿನೇಟ್ ಆಗ್ಬಿಟ್ಟವನೇ, ಎಲಿಮಿನೇಟ್ ಆಗ್ಬಿಟ್ಟವ್ರಿ. ಕಮಾನ್. ಯಾವ ನನ್ನ ಶಿಷ್ಯ ನನ್ನ ತಮ್ಮನ್ ತಳ್ಳಿದೆ? ಯಾವ ನೀನೇನಾ? ಅಯ್ಯ ಇರಲಿ ಬಿಡಿ,
ಬೇಕು ಬೇಕು ಅಂತ ತಳ್ಳಿದ್ರೆ ಏನಪ್ಪ ಅವರು ಎಲಿಮಿನೇಟ್ ಆಗುತ್ತೆ.
ಎರರ್ ಆಗುತ್ತಾ? ಪರವಾಗಿಲ್ಲ ಬಿಡು, ನೆಕ್ಸ್ಟ್ ಟೈಮ್ ಟ್ರೈ ಮಾಡುವಂತೆ. ಪ್ರೈಸ್ ಪೂಲ್ ತುಂಬೋ. ಈ ಗುಬಾಲ್ ಪ್ರತಿ ಸತಿನೂ ಸೋದೈತಾನೆ ಗೈಸ್ ಇವನು. ಓ ಹೊಡೆದಾಡ್ಕೊಳ್ಳಿ, ಹೊಡೆದಾಡ್ಕೋತಾರೆ. ಉಸ್ಕೋ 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 ಉಸ್ಕೋ.
ಹೋಗು ಅಷ್ಟಲ್ಲಿ ಕಡೆ ಹೋಗು.
ಹೊಡಿಬೇಡ ಗುರು, ಹೊಡಿಬೇಡ ಹೊಡಿಬೇಡ. ಮುಗ್ದೋಯ್ತು ಮುಗ್ದೋಯ್ತು. Hi, where are you from? Hello, please talk to me. Hello. ಮಾತಾಡಲಿಲ್ಲ ಗುರುಗಳು. 14 ಮೆಂಬರ್ಸ್ ಬಂದಿದೆ ಗುರು ಇವಾಗ. ನಾವು ಇವಾಗ ಈ ಗೇಮ್ ಓಡೆ ಇದು ಸೈಕ್ ಆಗೈತೆ. ಈ ಸರ್ತಿನೂ ಫಸ್ಟ್ ನಾನೇ ಬಂದಿರೋದು. ಕಮಾನ್, ಇವಾಗ ಒಂದು ಚಾಲೆಂಜ್ ಏನು ತಗೊಳವ ಅಂದರೆ ಇದನ್ನ ವಿತಿನ್ 1 ಮಿನಿಟ್ ಒಳಗಡೆ ಮುಗಿಸ್ಬೇಕು. ನೋಡವ ಆಗುತ್ತಾ ಆಗಲ್ವಾ ಅಂತ. ಕಮಾನ್, ಫಸ್ಟ್ ಗೇಮ್ ಯಾವ್ದು ಗುರು? ಓ ಪೇಪರ್ ಬದಲಾಯಿಸೋದು. ಆಯ್ತು ಗೈಸ್, ಆಯ್ತು ಆಯ್ತು ಆಯ್ತು. ನಾವು 1 ಮಿನಿಟ್ ಒಳಗಡೆ ಮುಗಿಸ್ಬೇಕು ಟಕ ಟಕ್ ಅಂತ. ಏನನ್ಸುತ್ತೆ ಚಿನ್ನಿ, ಆಯ್ತದಾಗಲ್ವಾ?
ಆಗುತ್ತೆ ಇದು ಜಸ್ಟ್.
ಅಯ್ಯೋ ಜಸ್ಟು. ಕಮಾನ್ ಕಮಾನ್, ಓಡ್ತಾ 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 ಇದ್ದೀನಿ ನೀವು.
ಬೇಗ ಓಡು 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 ಓಡು.
ಆಗುತ್ತೆ ಆಗುತ್ತೆ ಆಗುತ್ತೆ.
ಈ ಡೈಸ್ ಈಸಿ ಇರುತ್ತೆ, ಬೇಗ ಬೇಗ ಮಾಡು.
ಡೈಸ್ ಡೈಸ್ ಈಸಿ ಇರುತ್ತೆ, ಮಾಡೋದ ಮಾಡೋದ. ಕಮಾನ್ ಗೈಸ್, ಆಯ್ತು ಇವಾಗ.
ಇದು ಕೂಡ ಕಂಪ್ಲೀಟ್ ಆಗಿದೆ.
ಇದು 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 ಕಂಪ್ಲೀಟ್ ಆಯ್ತು ಇವಾಗ. ಇನ್ನು 30 ಸೆಕೆಂಡ್ಸ್ ಇದೆ, ನಾವು ಇನ್ನೊಂದು ಕಂಪ್ಲೀಟ್ ಮಾಡಬೇಕು ಗುರು ಇವಾಗ. ಬೇಗ ಪಟ್ಟಂತ, ಬೇಗ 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 ಬೇಗ.
ಇದು ಕೂಡ ಕ್ವಾಲಿಫೈ ಆಗಿದೆ,
ಆಗಿದೆ ಆಗಿದೆ ಆಗಿದೆ, ಕ್ವಾಲಿಫೈ ಆಗಿದೆ. ಇನ್ನು 24 ಸೆಕೆಂಡ್ಸ್ ಇದೆ ನಮ್ಮ ಹತ್ರ ಅಷ್ಟೇ. ಇವಾಗ ಪಟ್ ಪಟ್ ಅಂತ ಮುಗಿಸ್ಬೇಕು ಇವಾಗ. ಕಮಾನ್, 11 ಸೆಕೆಂಡ್ಸ್ ಇದೆ ಅಷ್ಟೇ. ವಾ, ಕಂಪ್ಲೀಟ್ ಆಗಿದೆ.
ಕಂಪ್ಲೀಟ್ ಆಗಿದೆ, ಸಕ್ಸಸ್ಫುಲಿ.
ಹೇಗೆ ಚಾಲೆಂಜು? ಇದೇ ಖುಷಿಗೆ ತಗೊಳ್ಳಿ, ನೀವು ತಿನ್ಕೊಳ್ಳಿ. 8 7 3 2 1 ಡಿಸ್ಕ್ಯೂ ಗಾಯ. ಹೇಗೆ ಮುಗಿಸ್ಬಿಟ್ಟ ಗುರುನ ಈ ರೌಂಡ್ ಮಾತ್ರ ಗುರು. ಆರಾಮಾಗಿ ಆಡ್ಬೇಕು ಇವಾಗ. ನೆಕ್ಸ್ಟ್ ಐತಲ್ಲ ಇದು ನೋಡವ. ಇವಾಗ ಬರೀ 10 ಮೆಂಬರ್ಸ್ ಅಷ್ಟೇ ಸೆಲೆಕ್ಟ್ ಆಗಿರೋದು. ಈಗಲೇ ಹೊಡೆದ್ಬಿಟ್ರೆ ಈಗಲೇ ಎತ್ಕೊಂಡು ಓಡ್ಬಿಡ್ತೀನಿ ನಾನು ಗೈಸ್. ಬಟ್ ಆದರೆ ಯಾರು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋಗೆ ಲೈಕ್ ಮಾಡಿ. ನೋಡವ ನೆಕ್ಸ್ಟ್ ರೌಂಡ್ ಗೆಲ್ತೀವಾ ಏನಾಗುತ್ತೆ ಅಂತ. ಗೆದ್ರೆ ನೋಡ್ಗುರು ಇಷ್ಟು ದುಡ್ಡು ನಮಗೆ ಕೊಡ್ತಾರೆ. ಕಮಾನ್, ಎಂಟ್ರಿ ಆಗಿದೆ ಇನ್ನೊಂದು round play game. 2 2 2 2 2 2.
ಅಲ್ಲಿ ಅಲ್ಲಿ ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ರೂಮು ಅಲ್ಲೋಡೆ ಕೊನೆಯಲ್ಲಿದೆ, ಅಲ್ಲೋಡೆ ಅಲ್ಲೋಡೆ.
ಲಾ ಬರ್ರೋ ಯಾರು?
ಬರ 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 ಬರ.
ಏ ಬಾರಿ ಇಲ್ಲಿ. ಓ ಮೇಡಮೇ ಸಿಕ್ಬಿಟ್ರು.
ನೋ ನೋ, ಇಬ್ರು ಇಬ್ರು ಗ್ರೂಪ್ ಆಫ್. ಅಯ್ಯೋ, ಒಬ್ರ ಆಮೇಲೆ ಇನ್ನೊಬ್ರು ಬರ್ತಾರೆ.
ಲಾ ಹೋಗ್ರ ಲಾ, ವಾಪಸ್ಸು ವಾಪಸ್ ಹೋಗ್ಬಿಟ್ವಿ.
ತಿರ್ಗಾ ಅದೇ ರೌಂಡಲ್ಲಿ ಹೋದ್ವಿ.
ಸೊ ತಿರ್ಗಾ ಅದೇ ರೌಂಡಲ್ಲಿ ಹೋಗಿದ್ದೀವಿ. ಸೊ ಗೈಸ್, ಈ ಎಪಿಸೋಡಲ್ಲಿ ನಾವು squid game ನ ಮುಗ್ಸೋಕ್ಕಾಗಲಿಲ್ಲ 2 ರೌಂಡಲ್ಲೂ. ಈ ಗುಬಾಲ್ ಅಂತೂ ಗೆಲ್ಲೇ ಇಲ್ಲ. ಬಟ್ ಪರವಾಗಿಲ್ಲ, ನೆಕ್ಸ್ಟ್ ಇನ್ನು ಎಷ್ಟು ಏಮ್ ಕೊಡ್ತೀಯಾ? ಎಷ್ಟಾದರೆ ಈ ಎಪಿಸೋಡ್ ವಾಪಸ್ ತರವ?
100 ಲೈಕ್ಸ್.
ಹ್ಞೂ ಓಕೆ, ಇವ್ನು ಹೇಳ್ದಂಗೆ 100 ಲೈಕ್ಸ್ ಆದರೆ ನೆಕ್ಸ್ಟ್ ವೀಡಿಯೋ ತಗೊಬರೋದ. ಸೊ ಯಾರು ಚಾನಲ್ಗೆ ಹೊಸಬ್ರಿಲ್ಲ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವೀಡಿಯೋ ಲೈಕ್ ಮಾಡಿ. ಸೊ ಇನ್ನೊಂದು ಎಪಿಸೋಡ್ ಬೇಕು ಅಂದರೆ 100 ಲೈಕ್ಸ್ ಕಂಪ್ಲೀಟ್ ಆಗಲಿ. So until then, thank you so much watching. Bye ಹೇಳ್ಗುರು.
Bye.